ಹಿಂದೂ ಹೃದಯ ಸಾಮ್ರಾಟ ಅಂತ ತನ್ನನ್ನು ತಾನು ಕರೆಸಿಕೊಳ್ಳುವಂತ ಹರೀಶ್ ಪೂಂಜಾ, ಎಲ್ಲಿದ್ದೀರಿ ನೀವು? ಮುಸ್ಲಿಮರ ವಿರುದ್ಧ ದ್ವೇಷಕಾರವಾದ ಭಾಷಣಗಳನ್ನು ಆಗಾಗ ಮಾಡ್ತಾ ಇದ್ದೀರಲ್ಲ, ಮುಸಲ್ಮಾನರ ಬಗ್ಗೆ, ಹಿಂದೂ ಯುವತಿಯರ ಬಗ್ಗೆ ತುಂಬಾ ಮಾತಾಡ್ತಾರಲ್ಲ, ನಾಚಿಕೆ ಆಗ್ಬೇಕು. ನಿಮ್ಮದೇ ಕ್ಷೇತ್ರದಲ್ಲಿ ನೂರಾರು ನೂರಾರು ಯುವತಿಯರು, ಹಿಂದೂ ಯುವತಿಯರು ಬಹಳ ಅಮಾನುಷವಾಗಿ ಕೊಲೆಯಾಗಿ ಕಾಡಿನ ಮಧ್ಯದಲ್ಲಿ ಹೂತಿದ್ದಾರೆ. ಒಂದು ಅಕ್ಷರ ಮಾತನಾಡುವಂತ ದಮ್ಮು ತಾಕತ್ತು ಮೀಟರ್ ಇದೆಯಾ ಹರೀಶ್ ಪೂಂಜಾರವರೇ? ಯಾಕೆ ನಿಮಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಇಲ್ಲಿ ಹಿಂದೂ ಸಂಘಟನೆಗಳು ಮೌನವಾಗಿದೆ? ನಾವಿಲ್ಲಿ ಪ್ರಶ್ನೆ ಮಾಡ್ತಾ ಇರುವಂತದ್ದು ಇಲ್ಲಿರ್ತಕ್ಕಂಥ ಹಿಂದೂ ಸಂಘಟನೆಗಳು ಬೀದಿಯಲ್ಲಿ ನಿಂತು ರಂಪಾಟ ಮಾಡ್ತಾ ಇದ್ದಾರಲ್ಲ, ಯಾರಾದರೂ ಒಬ್ಬ ಮುಸಲ್ಮಾನ ಒಂದು ಹುಡುಗಿಯಲ್ಲಿ ಮಾತನಾಡಿದ ಕೂಡಲೇ ಲವ್ ಜಿಹಾದ್ ಬತ್ತೇನೋ ಹೇಳಿಕೊಂಡು ಇಡೀ ಜಿಲ್ಲೆಗೆ ನಾಡಿಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರಲ್ಲ ಈ ಸಂಘ ಪರಿವಾರದ ನಾಯಕರು. ಏನಿವತ್ತು ಸತ್ತೋಗಿದ್ದಾರಾ? ಇವತ್ತು ಜೀವಂತ ಇದ್ದಾರ ಅವರು? ಕಲ್ಲಡ್ಕ ಪ್ರಭಾಕರ ಭಟ್ರು ಎಲ್ಲಿದ್ದಾರೆ ಇವತ್ತು? ನಳಿನ್ ಕುಮಾರ್ ಕಟೀಲ್ ಎಲ್ಲಿದ್ದಾರೆ? ಪ್ರಮೋದ್ ಮುತಾಲಿಕ್ ಎಲ್ಲಿದ್ದಾನೆ ಇವತ್ತು? ಅರುಣ್ ಕುಮಾರ್ ಪುತ್ತಿಲ ಎಲ್ಲಿದ್ದಾರೆ? ಮೊನ್ನೆ ಪುತ್ತೂರಿನಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ. BJP ಒಬ್ಬ ಮುಖಂಡನ ಪುತ್ರ ಆತನನ್ನು, ಆ ಹುಡುಗಿಯನ್ನು ಅಕ್ರಮವಾಗಿ ಬಳಸಿಕೊಂಡು ಆತನಿಗೆ ಅವನಿಗೆ ಅವಳು ಪ್ರೆಗ್ನೆಂಟ್ ಆಗ್ಲಿಕ್ಕೆ ಕಾರಣ ಆಗಿ ಕೊನೆಗೆ ಕೈಕೊಟ್ಟಂತ ಸಂದರ್ಭದಲ್ಲಿ ಯಾರೂ ಇರಲಿಲ್ಲ. ಅವರಿಗೆ ಸಪೋರ್ಟ್ ಆಗ್ಲಿಕ್ಕೆ ಯಾವ ಸಂಘಟನೆಯು ಯಾವ ಮುಖಂಡರು ಇಲ್ಲದಂತ ಸಂದರ್ಭದಲ್ಲಿ ನಾವು ಹೋಗಿ ಪುತ್ತೂರಲ್ಲಿ ಪ್ರತಿಭಟನೆ ಮಾಡಿ, ಆ ಪ್ರತಿಭಟನೆಗೆ ಈ ನೊಂದ ಈ ಹುಡುಗಿಯ ತಾಯಿ ಬಂದು ನಮ್ಮ ಪ್ರತಿಭಟನೆಯಲ್ಲಿ ಭಾಗಿಯಾದ ಕೂಡಲೇ ಇವರು ಎಚ್ಚೆತ್ತು ಓಡಿ ಓಡಿಕೊಂಡು ಬಂದಿದ್ದಾರಲ್ಲ. ಅರುಣ್ ಕುಮಾರ್ ಪುತ್ತಿಲ ಏನ್ ಮಾಡಿದ್ದಾರೆ? ಪತ್ರಿಕಾಗೋಷ್ಠಿ ಮಾಡಿ ಏನು ಹೇಳಿದ್ದು? ಜಿಹಾದಿಗಳು ಬರ್ಬೇಕಾದಂತ ಅಗತ್ಯ ಇರಲಿಲ್ಲ, ನಾವು ಅದನ್ನು ಸರಿ ಮಾಡಿಕೊಳ್ತಾ ಇದ್ದೆವು ಅಂತ. ಈಗ ಸರಿ ಮಾಡಿಕೊಳ್ಳಿ ಹೋಗಿ. ಯಾಕೆ ಇವರು ಬಾಯಿ ಬಿಚ್ಚುತ್ತಾ ಇಲ್ಲ? ಯಾಕೆ ಇವರು ಮಾತನಾಡ್ತಾ ಇಲ್ಲ? ಯಾಕೆ ಇವರಿಗೆ ಈಗ ಮಾತನಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ? ಯಾಕೆ ಮುಸಲ್ಮಾನರು ಆರೋಪಿ ಅಂತ ಹೇಳಿದ್ರೆ ಮಾತ್ರ ಇವರು ಮಾತನಾಡ್ತಾ ಇದ್ದಾರೆ? ಸುಮಾರು 23 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬ ಪೌರ ಕಾರ್ಮಿಕ, ಹಲವಾರು ಹೆಣಗಳನ್ನು ತನ್ನ ಕೈಯಿಂದ ಹೂತು ಹಾಕಿದಂತಹ ಒಬ್ಬ ವ್ಯಕ್ತಿ ಭಯಪಟ್ಟು ಅವನ ಕುಟುಂಬ ಸಮೇತ ಇಲ್ಲಿಂದ ಪರಾರಿಯಾಗಿ ಎಲ್ಲಿಯೋ ಬೇರೆ ರಾಜ್ಯದಲ್ಲಿ ಹೋಗಿ ನೆಲೆಸಿ ನಂತರ ಪಾಪ ಪ್ರಜ್ಞೆ ಮೂಡಿ ಆತ ವಕೀಲರ ಮೂಲಕ ಬಂದು ಇಲ್ಲಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸರಿಗೆ ಒಂದು ಲೆಟರ್ ಕೊಡ್ತಾನೆ. ಈ ಕೊಲೆಗಳು ಹಲವಾರು ನೂರಾರು ಸಂಖ್ಯೆಯ ಹೆಣಗಳನ್ನು ನಾನು ಹೂತು ಹಾಕಿದ್ದೇನೆ, ನನ್ನ ಕೈಯಾರೆ ನಾನು ಹೂತು ಹಾಕಿದ್ದೇನೆ, ಆದ ಕಾರಣ ನನಗೆ ಇವತ್ತು ಪಾಪ ಪ್ರಜ್ಞೆ ಮೂಡಿದೆ, ಅದರ ವಿರುದ್ಧ ಎಲ್ಲಿ ಸಾಕ್ಷಿ ಹೇಳಲಿಕ್ಕೂ ನಾನು ತಯಾರಾಗಿದ್ದೇನೆ. ಇವತ್ತು ಆ ವ್ಯಕ್ತಿ ಮುಸುಕು ಧರಿಸಿಕೊಂಡು ಜೀವ ಭಯದಿಂದ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾನೆ. ಆ ನಂತರ ನ್ಯಾಯಾಧೀಶರ ಮುಂದೆ ಹೋಗಿ 164 ಪ್ರಕರಣ ಸಾಕ್ಷಿಯನ್ನು ಕೂಡ 164 ಸೆಕ್ಷನ್ ಅಡಿಯಲ್ಲಿ ಸಾಕ್ಷಿಯನ್ನು ಕೂಡ ಅಲ್ಲಿ ಹೇಳ್ತಾನೆ. ಆಗ ಆತ ಹೇಳಿದಂತಹ ಆ ಒಂದು ಹೆಣವನ್ನು ಆತ ಹೇಳಿದಂತಹ ಜಾಗದಿಂದ ತೆಗೆದು ಸಾಕ್ಷಿ ಸಮೇತ ತೋರಿಸಿದ್ದಾನೆ. ಬಹುಶಃ ಈ ದೇಶದಲ್ಲಿ ಇಂತಹ ಒಂದು ಘಟನೆ ಆಗಿರ್ಲಿಕ್ಕಿಲ್ಲ. ಆದ್ರೆ ಇವತ್ತು ಪೊಲೀಸ್ ಇಲಾಖೆ, ಸರ್ಕಾರ ಇದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಇಲ್ಲಿ ಇಷ್ಟೆಲ್ಲ ದೊಡ್ಡ ಅಪರಾಧಗಳು ಈ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಯಾಕೆ ಸರ್ಕಾರಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ?
ಯಾಕೆ ಸರ್ಕಾರಗಳು ಇದರ ಬಗ್ಗೆ ಮೌನವಾಗಿದೆ? ಸರ್ಕಾರಗಳು ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ? ಇಲ್ಲಿ ಒಬ್ಬರು ಬಂದು ಇಂಥ ಆರೋಪ ಮಾಡುವಾಗ ಆ ಕೂಡಲೇ ಕೆಲವು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಹೋಗಿ ಪತ್ರಿಕಾಗೋಷ್ಠಿ ಕರೀತಾರೆ. ಪತ್ರಿಕಾಗೋಷ್ಠಿ ಕರೆದು ಅದು ಬೇರೆ ಬೇರೆ ಜನರು ಇಲ್ಲಿಗೆ ಬರ್ತಾರೆ, ಬೇರೆ ಬೇರೆ ಮನೋಭೂಮಿಕೆ ವ್ಯಕ್ತಿಗಳು ಇಲ್ಲಿಗೆ ಬರ್ತಾರೆ, ಅವರ ಮೆಂಟಾಲಿಟಿಗಳು ಬೇರೆ ಬೇರೆ ಆಗಿರ್ತದೆ. ಅಲ್ಲಿ ಬರುವವರು ಬೇರೆ ಬೇರೆ ಮೆಂಟಾಲಿಟಿಯಲ್ಲಿ ಬರ್ತಾರೆ. ಅಂದ್ರೆ ಆತ್ಮಹತ್ಯೆ ಮಾಡಲಿಕ್ಕೆ ಇಲ್ಲಿಗೆ ಬರ್ತಾರೆ ಅಂತ ಹೇಳುವಂತ ರೀತಿಯಲ್ಲಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು ಒಂದು ದಾಖಲೆಗಳಿರ್ಬೇಕಾದದ್ದು ಪೊಲೀಸ್ ಇಲಾಖೆಯಲ್ಲಿ. ಅಲ್ಲಿ ಮರಣ ಹೊಂದುವಾಗ, ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಾಗ ಆರೋಗ್ಯ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಸಂಬಂಧಪಟ್ಟ ಪೋಸ್ಟ್ ಮಾರ್ಟಮ್ ಮಾಡಿದಲ್ಲಿ ದಾಖಲೆಗಳಿರಬೇಕು. ಅದನ್ನು ಅವರು ದಫನ ಮಾಡುವಂಥದ್ದು ಅವರಿಗೆ ಬಿಟ್ಟಂಥದ್ದು. ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು ಗ್ರಾಮ ಪಂಚಾಯತ್ ಆಡಳಿತ ಇಲ್ಲಿ ನಮ್ಮಲ್ಲಿ ದಾಖಲೆ ಇದೆ ಅಂತ ಹೇಳಲಿಕ್ಕೆ ಇವರು ಯಾವ ಅಧಿಕೃತವಾದಂತಹ ಆ ದಫನ ಭೂಮಿಯಲ್ಲಿ ಇವರು ಹೂತಿದ್ದಾರೆ ಹೆಣಗಳನ್ನು? ಆ ಕಾಡಿನಲ್ಲಿ ಹೂಡ್ಲಿಕ್ಕೆ ಇವರಿಗೆ ಯಾರು ಅನುಮತಿ ಕೊಟ್ಟದ್ದು? ಆ ಕಾಡಿನಲ್ಲಿ ಮೃತ ಶರೀರವನ್ನು ಹೂಡ್ಲಿಕ್ಕೆ ಇವರಿಗೆ ಅನುಮತಿ ಕೊಟ್ಟವರು ಯಾರು? ಒಂದು ವೇಳೆ ಒಂದು ಶವ ಸಿಕ್ಕಿದ್ರೆ ಆ ಶವವನ್ನು ವಿಲೇವಾರಿ ಮಾಡುವಂಥದ್ದು, ಅದನ್ನು ಸರ್ಕಾರದ ನಿಯಮ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು, ಕುಟುಂಬಸ್ಥರಿಗೆ ಹಸ್ತಾಂತರಿಸುವಂಥದ್ದು ಯಾರ ಜವಾಬ್ದಾರಿ? ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಇವರಲ್ಲಿ ದಾಖಲೆ ಇದೆ ಅಂತ ಹೇಳ್ತಾರೆ. ಯಾವ ದಾಖಲೆ ಇದೆ ಇವರಿಗೆ? ಪೋಸ್ಟ್ ಮಾರ್ಟಮ್ ಮಾಡಿದ ದಾಖಲೆ ಇದೆಯಾ? ಅಲ್ಲಿ ವಿಲೇವಾರಿ ಮಾಡಿದಂತ ದಾಖಲೆ ಇದೆಯಾ? ಹಾಸ್ಪಿಟಲ್ಗೆ ಕೊಂಡೋದಂತ ದಾಖಲೆ ಇದೆಯಾ? ಡಾಕ್ಟರ್ ಮಾಡಿದಂತ ದಾಖಲೆ ಇದೆಯಾ? ಈ ದಾಖಲೆಯನ್ನು ಇಟ್ಟುಕೊಳ್ಳುವಂಥದ್ದು ಗ್ರಾಮ ಪಂಚಾಯತಿನ ಕೆಲಸವಾ? ಆ ವ್ಯಕ್ತಿ ಮೊನ್ನೆ ಹೇಳಿದ್ದಾನೆ, ಕಲ್ಲೇರಿಯಲ್ಲಿ ಹೂತು ಹಾಕಿದ್ದೇನೆ, ಬೇರೆ ಬೇರೆ ಕಡೆಗಳಲ್ಲಿ ಹೂತು ಹಾಕಿದ್ದೇನೆ, ಅದು ಬೇರೆನೇ ಗ್ರಾಮ ಪಂಚಾಯತ್. ಇವರಲ್ಲಿ ಇದೆ ಆ ದಾಖಲೆ? ಕಲ್ಲೇರಿಯಲ್ಲಿ ಒಂದು ಹೆಣ್ಣು ಮಗುವನ್ನು ಯೂನಿಫಾರ್ಮಿನಲ್ಲಿ, ಅಪ್ರಾಪ್ತ ವಯಸ್ಕಿನ ಒಂದು ಹೆಣ್ಣು ಮಗುವನ್ನು ಯೂನಿಫಾರ್ಮ್ ತಾನು ಶಾಲೆಗೆ ಹೋಗುವಾಗ ಹಾಕಿದಂತಹ ಬ್ಯಾಗ್ ಮತ್ತು ಯೂನಿಫಾರ್ಮ್ನಲ್ಲಿ ಹೂತು ಹಾಕಿದ್ದಾರೆ ಅಂತ ಈ ವ್ಯಕ್ತಿ ಬಂದು ನ್ಯಾಯಾಲಯಕ್ಕೆ, ಪೊಲೀಸ್ ಸ್ಟೇಷನ್ಗೆ ಲಿಖಿತವಾಗಿ ದೂರು ಕೊಡಬೇಕಾದ್ರೆ ಈ ಧರ್ಮಸ್ಥಳದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದವರಲ್ಲಿ ಇದೆಯಾ ಕಲ್ಲೇರಿಯಲ್ಲಿ ಹೂತು ಹಾಕಿದ ಮೃತದೇಹದ ದಾಖಲೆಗಳು? ನಿಮ್ಮಲ್ಲಿ ಅಂತ ದಾಖಲೆಗಳಿದ್ರೆ ಆ ದಾಖಲೆಗಳನ್ನು ರೆಡಿ ಮಾಡಿಟ್ಟುಕೊಳ್ಳಿ. ಮುಂದೆ ನಾವೇ ಕೇಳ್ತೇವೆ ನಿಮ್ಮಲ್ಲಿ ಈ ದಾಖಲೆ, ನೀವು ಸಮಾಜದ ಮುಂದೆ ಬಂದು ಆ ದಾಖಲೆಯನ್ನು ಇಡಬೇಕಾಗ್ತದೆ. ಇವತ್ತು Social Democratic Party of India ಇದೊಂದು ಜವಾಬ್ದಾರಿ ಇರುವಂತಹ ಒಂದು ಪಕ್ಷವಾಗಿದೆ. Congress ಗೆ, BJP ಗೆ, JDSಗೆ ಭಯ ಇರ್ಬೋದು, ಆದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಆ ಭಯ ಇಲ್ಲ. ನಾವು ನಿರ್ಭೀತಿಯಿಂದ ನಾವು ಪ್ರಶ್ನೆ ಮಾಡ್ತೇವೆ. ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಕರೆದ್ರು, ರಾಜ್ಯದಾದ್ಯಂತ ಈ ವಿಚಾರದಲ್ಲಿ ಹೋರಾಟ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ರಾಜ್ಯದಾದ್ಯಂತ ನಾವು ಈ ಪ್ರಶ್ನೆಯನ್ನು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗಳು, ಪತ್ರಿಕಾಗೋಷ್ಠಿಗಳು, ಹೋರಾಟಗಳನ್ನು ನಾವು ಮಾಡ್ತೇವೆ. ಇಲ್ಲಿನ ಕಾನೂನು ಮತ್ತು ಈ ದೇಶದ ಸಂವಿಧಾನವಾಗಿರ್ತದೆ ದೊಡ್ಡದು. ಕಾನೂನಿನ ಮುಂದೆ ತಲೆ ಬಾಗ್ಲೇಬೇಕು. ಎಷ್ಟೆಷ್ಟು ಎಷ್ಟೆಷ್ಟು ದೊಡ್ಡ ದೊಡ್ಡ ಆರೋಪಿಗಳನ್ನು, ದೊಡ್ಡ ದೊಡ್ಡ ಹಿಡಿತ ಇದ್ದವರನ್ನು ಇಲ್ಲಿನ ಪೊಲೀಸ್ ಇಲಾಖೆ ಬಂಧಿಸಿದಂತ ಇತಿಹಾಸಗಳಿದೆ. ಆದ ಕಾರಣ ನಮಗೆ ಹೇಳಲಿಕ್ಕಿರುವಂಥದ್ದು, ಈಗ ಇಲ್ಲಿ ತನಿಖೆ ಆಗ್ತಾ ಇದೆ, ಆದ್ರೆ ಆ ತನಿಖೆ ವೇಗ ಸಾಕಾಗುವುದಿಲ್ಲ. ಯಾವುದೋ ಫಾಸ್ಟಲ್ಲಿ ಆ ತನಿಖೆ ಆಗ್ಬೇಕಿತ್ತು. ಇಲ್ಲಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹೊಸದಾಗಿ ಬಂದಂತಹ ಡಾಕ್ಟರ್ ಅರುಣ್ ಅವರೀಗ ಅದರ ನೇತೃತ್ವ ವಹಿಸಿ ತನಿಖೆಗೆ ಆದೇಶಗಳನ್ನು ನೀಡ್ತಾ ಇದ್ದಾರೆ. ಆದರೆ ನಮಗೆ ಅವರ ಪ್ರಾಮಾಣಿಕತೆಯ ಬಗ್ಗೆ, ಅವರ ದಿಟ್ಟತನದ ಬಗ್ಗೆ, ಅವರ ದಕ್ಷತೆಯ ಬಗ್ಗೆ ನಮಗೆ ಸಂಶಯ ಇಲ್ಲ. ಒಳ್ಳೆ ದಕ್ಷ ಅಧಿಕಾರಿ. ಆದರೆ ಇದನ್ನು ಕೇವಲ ಪೊಲೀಸ್ ಇಲಾಖೆ ಮಾತ್ರ ಇಲ್ಲಿ ತನಿಖೆ ಮಾಡಿದರೆ ಸಾಕಾಗುವುದಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ಲಕ್ಷ್ಮಿಯವರು ಕೂಡ ಒಂದು ಪತ್ರ ಬರೆದಿದ್ದಾರೆ. ನಾಗಲಕ್ಷ್ಮಿ ಚೌಧರಿಯವರು ಕೂಡ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಇದನ್ನು ಸಿಟ್ಟು ಮೂಲಕ ತನಿಖೆ ನಡೆಸಬೇಕು. ನಾವು ಹೇಳ್ತಾ ಇರುವಂಥದ್ದು, ಈಗ ಹೈಕೋರ್ಟಿನ ಸಿಟ್ಟಿಂಗ್ ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ, ಹೈಕೋರ್ಟಿನ ಸಿಟ್ಟಿಂಗ್ ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ ಒಂದು ನುರಿತ ಹಾಗೂ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳನ್ನೊಳಗೊಂಡಂತಹ IAS, IPS ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಎಲ್ಲ ಟೀಮ್ ಬೇಕಿದರಲ್ಲಿ. ಇದು ಒಂದು ಸಣ್ಣ ವಿಚಾರ ಅಲ್ಲ. ಇಡೀ ನಾಗರಿಕ ಸಮಾಜವನ್ನು ಬೆಚ್ಚಿ ಬೀಳಿಸುವಂತಹ ಅಮಾನವೀಯವಾದಂತಹ ಘಟನೆ. ಕರ್ನಾಟಕದಲ್ಲಿ ಇಂಥ ಘಟನೆ ನಡೆದಿದೆ, ಇದನ್ನು ಒಪ್ಪಿಕೊಳ್ಳಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಈ ಆರೋಪಿಗಳು ಎಷ್ಟೇ ಪ್ರಬಲರಾದರೂ ಅವರಿಗೆ ಶಿಕ್ಷೆ ಆಗಬೇಕು. ಆದ ಕಾರಣ ನುರಿತ ಅಧಿಕಾರಿಗಳ ಒಂದು ಟೆಕ್ನಿಕಲ್ ಟೀಮ್, ಅದರಲ್ಲಿ ಎಲ್ಲ ಬೇಕು, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಬೇಕು, ವೈದ್ಯಕೀಯ ವೈದ್ಯರು ಬೇಕು, ಟೆಕ್ನಿಕಲ್ ಆದಂಥ ಅಧಿಕಾರಿಗಳು ಬೇಕು, ಎಲ್ಲ ರೀತಿಯ ಅಧಿಕಾರಿಗಳು. ಅಂದ್ರೆ ಇಲ್ಲಿ ಎಲ್ಲಿಯೂ ಕೂಡ ಸಾಕ್ಷ್ಯನಾಶ ಆಗಬಾರ್ದು. ನ್ಯಾಯಾಲಯದ ಮುಂದೆ ಸಂಪೂರ್ಣವಾಗಿ ಆ ಒಂದು ಅವರಿಗೆ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಆಗಬೇಕು ಅಂತ ಆದ್ರೆ ಇದು ಒಂದು ಒಳ್ಳೆಯ ಒಂದು ಏನು ವಿಶೇಷ ತಂಡ ಒಂದು ನ್ಯಾಯಾಧೀಶರ ನೇತೃತ್ವದಲ್ಲಿ ರಚನೆ ಮಾಡಿ ತನಿಖೆ ಮಾಡಬೇಕು ಅಂತ ಸರ್ಕಾರದ ಮುಂದೆ ನಾವು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.